ಎಲ್ಲ ಕವರ್ ಆಗ್ಬೇಕು. ಹೋಗಿ ಹಿಂದಕ್ಕೆ, ಇಲ್ಲಿ ಹೋಗಿ.
ಇಂದು ಹೊಳಲು ಗ್ರಾಮದಲ್ಲಿ ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಎಲ್ಲ ಅಭಿಮಾನಿಗಳು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಇಂದು ನೆರವೇರಿಸ್ತಾ ಇದ್ದೀವಿ. ಈ ವಿಶ್ವ ಕಂಡಂಥ ನಾಡಪ್ರಭು ಕೆಂಪೇಗೌಡರ ಕೊಡುಗೆ ಅಪಾರ. ಬೆಂಗಳೂರು ನಿರ್ಮಾತೃ ಹಾಗೂ ಪ್ರತಿಯೊಂದು ಜನಾಂಗಕ್ಕೂ ಒಂದೊಂದು ಪೇಟೆಯನ್ನು ಸೃಷ್ಟಿ ಮಾಡಿದಂಥ ಕೆಂಪೇಗೌಡರು 64 ಪೇಟೆಗಳನ್ನು ಬೆಂಗಳೂರಲ್ಲಿ ಸೃಷ್ಟಿ ಮಾಡ್ತಾರೆ ಹಾಗೂ 100 ಕೆರೆಗೂ ಹೆಚ್ಚು ಕೆರೆಗಳನ್ನು ಸೃಷ್ಟಿ ಮಾಡಿ ವ್ಯವಸಾಯಕ್ಕೆ ಹಾಗೂ ಕುಡಿಯುವ ನೀರಿಗೆ ಭಾಳಷ್ಟು ಅನುಕೂಲ ಮಾಡಿಕೊಡ್ತಾರೆ ಕೆಂಪೇಗೌಡರು. ಹಾಗೂ ಈ ನಿಟ್ಟಿನಲ್ಲಿ ಅವ್ರ ಹೆಸರು ಉಳಿಸುವಂಗೆ ನಮ್ಮ ಗ್ರಾಮದಲ್ಲಿ ಮುಂದೊಂದು ದಿನ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಪಬ್ಲಿಕ್, ಸಾರ್ವಜನಿಕರಿಗೆ ಇನ್ನೂ ಉಪಯೋಗ ಆಗುವಂಥ ಕಾರ್ಯಕ್ರಮಗಳನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು. ಮಾಡದ ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಿ ಮಾಡಲಿ ಅಂತ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ನಾಡಪ್ರಭು ಕೆಂಪೇಗೌಡರವರಿಗೆ 516ನೇ ಜನ್ಮೋತ್ಸವದ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ. ನಮಸ್ಕಾರ.